ವಂದೇಹಂ ವರದಂ ವಂದೇ ಯೋಗವಿದ್ಯಾಪ್ರದಾಯಿನಂ ಗುರುಚರೈರ್ಬೃದೈರ್ವಂದೇ ಕುಮಾರಂ ಕೃತಮಂದಿರಂ. ಓಂ ಅಂಬ ಭವಾನಿ ಜಗದಂಬ ಭವಾನಿ ಜಗದಂಬಾ ಗೌರಾಂಬಾ ತುಳುಜಾ ಭವಾನಿ ಅಂಬಾ ಭವಾನಿ ಜಗದಂಬಾ ಭವಾನಿ. ದುಷ್ಟ ಶಿಕ್ಷಕಿ ಶ್ರೇಷ್ಠ ರಕ್ಷಕಿ ಅಂಬಾ ಭವಾನಿ, ದುಷ್ಟ ಶಿಕ್ಷಕಿ ಶ್ರೇಷ್ಠ ರಕ್ಷಕಿ ಅಂಬಾ ಭವಾನಿ, ಶ್ರೇಷ್ಠ ಜಾನಕಿ ಜೀವಪಾಲಕಿ ಅಂಬಾ ಭವಾನಿ ಜಗದಂಬಾ ಭವಾನಿ. ದಾನಂಬ ಎಂಬ ಹೆಸರಾದೆ ನೀ ಗುಡ್ಡಾಪುರದಿ ಜಗದಂಬ, ದಾನಂಬ ಎಂಬ ಹೆಸರಾದೆ ನೀ ಗುಡ್ಡಾಪುರದ ದಾನಂಬ, ಕೊಲ್ಲಾಪುರದ ಮಹಾಲಕ್ಷ್ಮಿನಿ, ಕೊಲ್ಲಾಪುರದ ಮಹಾಲಕ್ಷ್ಮಿನಿ ಎಲ್ಲ ದೇವರ ಸಿರಿಯಂಬೆ ಅಂಬಾ ಭವಾನಿ ಜಗದಂಬಾ ಭವಾನಿ. ಬನದ ಶಂಕರಿ ನಾಮದೋಳು ಬದಾಮಿಯೋಳು ಜಗದಂಬ, ಬನದ ಶಂಕರಿ ನಾಮದಿಂದ ಬದಾಮಿಯೋಳು ಜಗದಂಬ, ಕೊಲ್ಲೂರೋಳು ಮೂಕಾಂಬೆ, ಕೊಲ್ಲೂರೋಳು ಮೂಕಾಂಬೆ ನೀ ತುಳಜಾಪುರದ ತುಳಜಾಂಬೆ ಅಂಬಾ ಭವಾನಿ ಜಗದಂಬಾ ಭವಾನಿ. ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಗತ್ತರಗಿಪುರದ ಭಾಗಮ್ಮ, ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಗತ್ತರಗಿಪುರದ ಭಾಗಮ್ಮ, ನಾಡ ದೇವತೆ ದುರ್ಗ ದೇವತೆ, ನಾಡ ದೇವತೆ ದುರ್ಗ ದೇವತೆ ಕನ್ನೂರಪುರದ ಚೌಡಾಂಬೆ ಅಂಬಾ ಭವಾನಿ ಜಗದಂಬಾ ಭವಾನಿ. ಗದಗ ಬೆಟಗೇರಿ ಕರಿಯಮ್ಮ ಸಿರಸಿಪುರದ ಮಾರಮ್ಮ, ಗದಗ ಬೆಟಗೇರಿ ಕರಿಯಮ್ಮ ಸಿರಸಿಪುರದ ಮಾರಮ್ಮ, ಸೌದತ್ತಿ ಗುಡ್ಡದೆಲ್ಲಮ್ಮ, ಸೌದತ್ತಿ ಗುಡ್ಡದೆಲ್ಲಮ್ಮ ನೀ ಖೇಡಗಿಪುರದ ಲಕ್ಷ್ಮಮ್ಮ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ. ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆ ನಿಂದು. ಜೋಯಿಸರ ಹರಳಹಳ್ಳಿ ಪುಣ್ಯಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಗಿಗೆ ಆಸಿರಿ, ಶಾಸ್ತ್ರಕ್ಕಾಗಿ ಆದುಕೊಂಡ ಆರೂಢರ ನುಡಿ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆ ನಿಂದು. ಉಭಯಗಾನ ವಿಶಾರದ ಎಂಬ ಅಭಿಧಾನಕ್ಕೆ ಹುಡುಕಿ ಗುರುಕುಮಾರ ತಂದ ಗದುಗಾರನದಕ್ಕೆ. ಕಾಡ ಶೆಟ್ಟಿ ಹಳ್ಳಿಯ ಚರಂತಿ ಮಠದ ಚಲುವಿಕೆ ಕಂಡು ಬೆರಗುಗೊಂಡ ಪಾದ ಹರಸಲೆಂದು ಪಾದಕ್ಕೆ. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆ ನಿಂದು. ಸಿರಸಂಗಿಯ ಲಿಂಗರಾಜರರಸು ಮನೆಗೆ ಆವರಿಸಿದ ಮಬ್ಬನೆಲ್ಲ ಬಗ್ಗು ಬಡೆದ ಬಳಿಕ ತಾ ಪೊರೆದ. ನಾಡಿಗಾಗಿ ಆತಗೆಲ್ಲ ದಾನ ಕೊಡಲು ಹೇಳಿದ, ಅಂತೆಯೇ ದಾನ ಗ್ರಹಿಸಿ ನಿತ್ಯ ಸ್ತುತ್ಯನಾದ. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆ ನಿಂದು. ಆ ಉಭಯಗಾನ ವಿಶಾರದ ಎಂಬ ಅಭಿಧಾನಕ್ಕೆ ಹುಡುಕಿ ಗುರುಕುಮಾರ ತಂದ ಗದುಗಾರನದಕ್ಕೆ. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ, ಅಂದು ಬರೆದ ಹಾಡನು ಅಂದು ಬರೆದ ಹಾಡನು ಅಂದು ಬರೆದ ಹಾಡನು ಮನ ದುಂಬಿ ಹಾಡುವೆನೆಂದು.
ಓಂ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ಮಂದಿರದ ಸೇವೆಗೆಂದು, ಮಂದಿರದ ಸೇವೆಗೆಂದು ಪೂಜೆಗೆಂದು ಬೆಳಗಿತು. ಸುಂದರ ಸಮಾಜವೆಂಬ, ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತು. ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ಗುರುವಿರಕ್ತರೊಂದೇ ಎಂಬ ಸಮತೆ ಸಾರಿತು ಜ್ಯೋತಿ. ಗುರುಕುಮಾರ ನಾಮದಿಂದ, ಗುರುಕುಮಾರ ನಾಮದಿಂದ ಜಗವ ಬೆಳಗಿತು. ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿ.